ಬಾಲ್ಯದ ಗೆಳೆಯ. ನಾವು ಇಬ್ಬರು ಒಂದೇ ಬೀದಿಯಲ್ಲಿ ಬೆಳೆದವರು, ಒಂದೇ ಶಾಲೆಯಲ್ಲಿ ಓದಿದವರು, ನಂತರ ಕಾಲೇಜಿಗೆ ಒಟ್ಟಿಗೆ ಹೋದೆವು. ನಮ್ಮ ಸ್ನೇಹ ಎಷ್ಟಿತ್ತೆಂದರೆ ಜನರು ನಮ್ಮನ್ನು ಸಹೋದರರಂತೆ ನೋಡುತ್ತಿದ್ದರು. ನಾವು ಒಬ್ಬರ ಸುಖ ದುಃಖದಲ್ಲಿ ಯಾವಾಗಲೂ ಜೊತೆಯಾಗಿರುತ್ತಿದ್ದೆವು. ರೋಹಿತ್ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಅವನ ದಿನಚರಿ ನಿಗದಿಯಾಗಿತ್ತು. ಬೆಳಿಗ್ಗೆ 9:30ಗೆ ಆಫೀಸ್ಗೆ ಹೋಗುತ್ತಿದ್ದ ಮತ್ತು ರಾತ್ರಿ 7:30ಗೆ ಅಥವಾ 8 ಗಂಟೆಗೆ ಮನೆಗೆ ಹಿಂತಿರುಗುತ್ತಿದ್ದ. ಅವನ ಮದುವೆಯಾಗಿ 3 ವರ್ಷವಾಗಿತ್ತು ಮತ್ತು ಅವನ ಹೆಂಡತಿ ಅಂಕಿತಾಳ ವಯಸ್ಸು 23 ವರ್ಷ. ಅವಳು ನೋಡಲು ಎಷ್ಟು ಸುಂದರವಾಗಿದ್ದಳೆಂದರೆ ಅವಳನ್ನು ನೋಡಿದ ಯಾರಾದರೂ ಮಂತ್ರಮುಗ್ಧರಾಗುತ್ತಿದ್ದರು. ಅವಳ ಬಿಳಿಯ ಚರ್ಮ, ದೊಡ್ಡ ಕಣ್ಣುಗಳು ಮತ್ತು ನಗು ಮನಸ್ಸನ್ನು ಮುಟ್ಟುವಂತಿತ್ತು. ಅವಳ ಸರಳತೆ ಮತ್ತು ಮಾತನಾಡುವ ರೀತಿ ಎಷ್ಟು ಪ್ರೀತಿಯಿಂದ ಕೂಡಿತ್ತೆಂದರೆ ಯಾರಾದರೂ ಅವಳ ಹತ್ತಿರವಾಗಲು ಕನಸು ಕಾಣುವಂತೆ ಮಾಡುತ್ತಿತ್ತು. ಆದರೆ ನಾನು ಯಾವಾಗಲೂ ನನ್ನ ಮಿತಿಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳುತ್ತಿದ್ದೆ, ಏಕೆಂದರೆ ಅವಳು ನನ್ನ ಸ್ನೇಹಿತನ ಹೆಂಡತಿಯಾಗಿದ್ದಳು. ರೋಹಿತ್ ಮತ್ತು ಅಂಕಿತಾ ಅವರ ವೈವಾಹಿಕ ಜೀವನ ಸುಖವಾಗಿತ್ತು. ಆದರೆ ಒಂದು ವಿಷಯ ಅವರಿಗೆ ಸ್ವಲ್ಪ ತೊಂದರೆ ಕೊಡುತ್ತಿತ್ತು. ಅದು 3 ವರ್ಷಗಳ ನಂತರವೂ ಅವರಿಗೆ ಮಕ್ಕಳಿರಲಿಲ್ಲ. ರೋಹಿತ್ ನನ್ನನ್ನು ತನ್ನ ಸಹೋದರನಂತೆ ನೋಡುತ್ತಿದ್ದ. ಅವನು ನನ್ನನ್ನು ಯಾವಾಗಲೂ ಮನೆಗೆ ಕರೆಯುತ್ತಿದ್ದ. ನಾವು ಒಟ್ಟಿಗೆ ಚಹಾ ಕುಡಿಯುತ್ತಿದ್ದೆವು, ಅದೆಲ್ಲ ಮಾಡುತ್ತಿದ್ದೆವು ಮತ್ತು ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದೆವು. ಅತ್ತಿಗೆ ಕೂಡ ನನ್ನೊಂದಿಗೆ ತುಂಬಾ ಸಹಜವಾಗಿರುತ್ತಿದ್ದಳು. ಅವಳು ನನಗೆ ಚಹಾ ಮತ್ತು ತಿಂಡಿ ಕೊಡುತ್ತಿದ್ದಳು. ಕೆಲವೊಮ್ಮೆ ನಾವು ಮೂವರು ಒಟ್ಟಿಗೆ ನಗುತ್ತಿದ್ದೆವು, ತಮಾಷೆ ಮಾಡುತ್ತಿದ್ದೆವು. ಆದರೆ ನಾನು ಯಾವಾಗಲೂ ಅವಳೊಂದಿಗೆ ಒಂದು ಅಂತರವನ್ನು ಕಾಪಾಡಿಕೊಳ್ಳುತ್ತಿದ್ದೆ, ಏಕೆಂದರೆ ನನಗೆ ನನ್ನ ಸ್ನೇಹ ಮತ್ತು ಅವಳ ಗೌರವ ಮುಖ್ಯವಾಗಿತ್ತು. ಅನಿರೀಕ್ಷಿತ ತಿರುವು. ಈ ಕಥೆ 6 ತಿಂಗಳ ಹಿಂದಿನದು. ರಾತ್ರಿ 8:30 ಆಗಿತ್ತು. ನಾನು ನನ್ನ ಬೀದಿಯ ಕಟ್ಟೆಯ ಮೇಲೆ ಸ್ನೇಹಿತರೊಂದಿಗೆ ಕುಳಿತು ಮಾತನಾಡುತ್ತಿದ್ದೆ. ಆಗ ನನ್ನ ಫೋನ್ ರಿಂಗಣಿಸಿತು. ಸ್ಕ್ರೀನ್ ಮೇಲೆ ರೋಹಿತ್ ಹೆಸರು ಇತ್ತು. ನಾನು ಫೋನ್ ಎತ್ತಿದೆ. ಅವನು, ವಿನೋದ್, ಸ್ವಲ್ಪ ನನ್ನ ಮನೆಗೆ ಬರುತ್ತೀಯಾ, ಸ್ವಲ್ಪ ಕೆಲಸವಿದೆ ಎಂದನು. ನಾನು ಏನನ್ನು ಯೋಚಿಸದೆ ಸರಿ ಎಂದು ಹೇಳಿ ಅವನ ಮನೆಗೆ ಹೋದೆ. ರೋಹಿತ್ ಮನೆಗೆ ತಲುಪಿದ ತಕ್ಷಣ ಅವನು ನನ್ನನ್ನು ಏರ್ಪೋರ್ಟ್ನಲ್ಲಿ ಬಿಟ್ಟು ಬಾ, ನನ್ನ ರಾತ್ರಿ 1:30ಗೆ ಫ್ಲೈಟ್ ಇದೆ ಎಂದನು. ಅವನು ನನ್ನನ್ನು ಏಕೆ ಕರೆಯುತ್ತಿದ್ದಾನೆಂದು ನನಗೆ ತಕ್ಷಣ ಅರ್ಥವಾಯಿತು. ಅತ್ತಿಗೆಗೆ ಕಾರ್ ಓಡಿಸಲು ಬರುವುದಿಲ್ಲ ಮತ್ತು ರೋಹಿತ್ ನನ್ನನ್ನು ಏರ್ಪೋರ್ಟ್ನಲ್ಲಿ ಬಿಟ್ಟ ನಂತರ ಅತ್ತಿಗೆಯನ್ನು ಸುರಕ್ಷಿತವಾಗಿ ಮನೆಗೆ ಕರೆದುಕೊಂಡು ಬರಬೇಕೆಂದು ಬಯಸಿದ್ದ. ನಾನು ಕೇಳಿದೆ, ರೋಹಿತ್, ನೀನು ಒಬ್ಬನೇ ಹೋಗ್ತಿದ್ದೀಯಾ ಅಥವಾ ಅತ್ತಿಗೆ ಕೂಡ ಜೊತೆಗಿದ್ದಾರಾ? ಆಗ ಹತ್ತಿರದಲ್ಲೇ ನಿಂತಿದ್ದ ಅತ್ತಿಗೆ ಸ್ವಲ್ಪ ಕೋಪ ಮತ್ತು ಅಸಮಾಧಾನದಿಂದ, ಹೌದು, ಒಬ್ಬರೇ ಹೋಗ್ತಿದ್ದಾರೆ, ಅವರ ಆಫೀಸ್ ಗೆಳತಿಯರೊಂದಿಗೆ ಸುತ್ತಾಡಲು ಎಂದಳು. ರೋಹಿತ್ ನಗುತ್ತಾ ಅವಳಿಗೆ ಸಮಾಧಾನ ಮಾಡಿದ. ಅಂಕಿತಾ, ನೀನು ಮತ್ತೆ ಶುರು ಮಾಡಬೇಡ. ನಂತರ ಅವನು ನನ್ನನ್ನು ಕೇಳಿದ, ವಿನೋದ್, ನಾನು ಆಫೀಸ್ ಕೆಲಸದ ಸಲುವಾಗಿ 5 ದಿನಗಳ ಕಾಲ ಡೆಲ್ಲಿಗೆ ಹೋಗುತ್ತಿದ್ದೇನೆ. ಈ ಕಾರ್ ಕೀಲಿ ತೆಗೆದುಕೊಂಡು ಕಾರ್ ತೆಗಿ, ನಾನು ಈಗ ಬರುತ್ತೇನೆ ಎಂದನು. ನಾನು ಕೀಲಿ ತೆಗೆದುಕೊಂಡು ಕೆಳಗೆ ಹೋಗಿ ಕಾರ್ ತೆಗೆದೆ. ಸ್ವಲ್ಪ ಹೊತ್ತಿನಲ್ಲಿ ರೋಹಿತ್ ಮತ್ತು ಅತ್ತಿಗೆ ಕೂಡ ಕೆಳಗೆ ಬಂದರು. ನಾವು ಮೂವರು ಕಾರಿನಲ್ಲಿ ಕುಳಿತು ಏರ್ಪೋರ್ಟ್ಗೆ ಹೊರಟೆವು. ಲಘು ಹಾಸ್ಯ ನಡೆಯುತ್ತಿತ್ತು. ಆದರೆ ಅತ್ತಿಗೆ ಸ್ವಲ್ಪ ದುಃಖಿತ ಮತ್ತು ಮೌನವಾಗಿದ್ದಳು. ಬಹುಶಃ ರೋಹಿತ್ ಒಬ್ಬಂಟಿಯಾಗಿ ಹೋಗುವುದು ಅವಳಿಗೆ ಇಷ್ಟವಿರಲಿಲ್ಲ.
ಸುಮಾರು ಅರ್ಧಗಂಟೆಯಲ್ಲಿ ನಾವು ಏರ್ಪೋರ್ಟ್ಗೆ ತಲುಪಿದೆವು. ನಾವು ಇಬ್ಬರು ರೋಹಿತ್ನನ್ನು ಗೇಟ್ವರೆಗೆ ಬಿಟ್ಟು ಬರಲು ಹೋದೆವು. ಅಲ್ಲಿ ರೋಹಿತ್ನ ಕೆಲವು ಆಫೀಸ್ ಸಹೋದ್ಯೋಗಿಗಳು ಅವನಿಗಾಗಿ ಕಾಯುತ್ತಿದ್ದರು. ಅವರಲ್ಲಿ ಕೆಲವು ಹುಡುಗಿಯರೂ ಇದ್ದರು. ಅತ್ತಿಗೆ ಅವರನ್ನು ನೋಡಿ ಸ್ವಲ್ಪ ಮುಖ ಸಿಂಡರಿಸಿಕೊಂಡಳು, ಆದರೆ ಏನನ್ನೂ ಹೇಳಲಿಲ್ಲ. ರೋಹಿತ್ ನಮಗೆ ವಿದಾಯ ಹೇಳಿ ಗೇಟ್ ಒಳಗೆ ಹೋದ. ನಾನು ಮತ್ತು ಅತ್ತಿಗೆ ಕಾರ್ ಕಡೆಗೆ ವಾಪಸ್ ಬಂದೆವು. ಆಗ ರೋಹಿತ್ನ ಫೋನ್ ಬಂದಿತು. ನಾನು ಕೇಳಿದೆ, ಏನಾಯಿತು ರೋಹಿತ್, ಏನಾದರೂ ಮರೆತು ಬಿಟ್ಟೆ? ಅವನು ಇನ್ನೊಂದು ಸಹಾಯ ಮಾಡುತ್ತೀಯಾ ಎಂದನು. ನಾನು ಹೌದು, ಹೇಳು, ಏನಿದೆ ಕೆಲಸ ಎಂದೆ. ಅವನು ಹೇಳಿದ, ವಿನೋದ್, ಅಂಕಿತಾ ಮನೆಯಲ್ಲಿ ಒಬ್ಬಳೇ ಇರುತ್ತಾಳೆ. ಅವಳು ಈ ಊರಿಗೆ ಹೊಸಬಳು ಮತ್ತು ಅವಳಿಗೆ ಹೆಚ್ಚೇನೂ ತಿಳಿದಿಲ್ಲ. ಅವಳಿಗೆ ಏನಾದರೂ ಕೆಲಸವಿದ್ದರೆ, ಅಂದರೆ ಮಾರ್ಕೆಟ್ಗೆ ಹೋಗುವುದು ಅಥವಾ ಬೇರೆ ಏನಾದರೂ, ನೀನು ಅವಳಿಗೆ ಜೊತೆಯಾಗಿ ಹೋಗು. ಮತ್ತು ಹೌದು, ಅವಳನ್ನು ಸ್ವಲ್ಪ ನೋಡಿಕೋ. ನನ್ನ ಸಹಾಯವಿಲ್ಲದೆ ಅವಳು ಒಬ್ಬಂಟಿಯಾಗಿರಲು ಅಭ್ಯಾಸವಿಲ್ಲ. ನನಗೆ ಸ್ವಲ್ಪ ಟೆನ್ಷನ್ ಆಗುತ್ತಿದೆ. ನಾನು ಅವಳಿಗೆ ನಿನ್ನ ನಂಬರ್ ಕೊಡುತ್ತೇನೆ. ಅವಳಿಗೆ ಏನಾದರೂ ಬೇಕಾಗಿದ್ದರೆ ಅವಳು ನಿನಗೆ ಫೋನ್ ಮಾಡುತ್ತಾಳೆ. ನಾನು ತಕ್ಷಣ ಒಪ್ಪಿಕೊಂಡೆ. ರೋಹಿತ್ ಹೇಳಿದ್ದು ನನಗೆ ತುಂಬಾ ಸರಿ ಎನಿಸಿತು. ಅವನು ತನ್ನ ಹೆಂಡತಿಯ ಬಗ್ಗೆ ಚಿಂತೆ ಮಾಡುತ್ತಿದ್ದ ಮತ್ತು ಇದು ಅವನ ಸ್ನೇಹ ಮತ್ತು ನನ್ನ ಮೇಲಿನ ನಂಬಿಕೆಯನ್ನು ತೋರಿಸುತ್ತಿತ್ತು. ನಾನು ಹೇಳಿದೆ, ಸರಿ ರೋಹಿತ್, ನೀನು ಟೆನ್ಷನ್ ಮಾಡ್ಕೋಬೇಡ, ನಾನು ಇದ್ದೇನೆ ತಾನೆ, ನೀನು ಅತ್ತಿಗೆಗೆ ನನ್ನ ನಂಬರ್ ಕೊಡು. ನಂತರ ರೋಹಿತ್ ಅತ್ತಿಗೆಗೆ ಫೋನ್ ಮಾಡಿದ. ಅವರ ನಡುವೆ ಏನು ಮಾತನಾಡಿದರು ನನಗೆ ಗೊತ್ತಿಲ್ಲ, ಆದರೆ ಅತ್ತಿಗೆಯ ಮುಖ ಸ್ವಲ್ಪ ಹೆಚ್ಚು ದುಃಖಿತವಾಯಿತು. ನಾವು ಇಬ್ಬರೂ ಕಾರಿನಲ್ಲಿ ಕುಳಿತು ಮನೆಗೆ ಹೊರಟೆವು. ದಾರಿಯಲ್ಲಿ ನಾವು ಹೆಚ್ಚು ಮಾತನಾಡಲಿಲ್ಲ. ನಾನು ಹೇಗೆ ಮಾತನ್ನು ಪ್ರಾರಂಭಿಸಬೇಕೆಂದು ಅರ್ಥವಾಗಲಿಲ್ಲ. ಅತ್ತಿಗೆ ಕೂಡ ಸುಮ್ಮನಿದ್ದಳು ಮತ್ತು ಅವಳ ದುಃಖ ಸ್ಪಷ್ಟವಾಗಿ ಕಾಣುತ್ತಿತ್ತು. ನಾನು ಲಘುವಾಗಿ ಹೇಳಿದೆ, ಅತ್ತಿಗೆ, ನೀವು ಚಿಂತೆ ಮಾಡಬೇಡಿ, ರೋಹಿತ್ 5 ದಿನಗಳಲ್ಲಿ ವಾಪಸ್ ಬರುತ್ತಾನೆ. ಅವಳು, ಹೌದು ವಿನೋದ್, ಆದರೆ ಈಗ ನಾನು ಮನೆಯಲ್ಲಿ ಒಬ್ಬಳೇ ಅಲ್ಲವೇ, ಆದ್ದರಿಂದ ಸ್ವಲ್ಪ ಭಯವಾಗುತ್ತಿದೆ ಎಂದಳು. ನಾನು ಅವಳಿಗೆ ಧೈರ್ಯ ಹೇಳುತ್ತಾ, ನೀವು ಟೆನ್ಷನ್ ಮಾಡ್ಕೋಬೇಡಿ, ನಾನು ಇದ್ದೇನೆ ತಾನೆ, ಏನಾದರೂ ಕೆಲಸವಿದ್ದರೆ ನೀವು ನನಗೆ ಫೋನ್ ಮಾಡಿ ಎಂದೆ. ಅತ್ತಿಗೆಯನ್ನು ಅವರ ಮನೆಯಲ್ಲಿ ಬಿಟ್ಟು ನಾನು ಅವಳಿಗೆ ಗುಡ್ ನೈಟ್ ಹೇಳಿ ನನ್ನ ಮನೆಗೆ ಹೋದೆ. ರಾತ್ರಿಯ ಮೌನ ಮತ್ತು ವಾಟ್ಸಾಪ್ ಮಾತುಕತೆ. ಮನೆಗೆ ತಲುಪಿ ನಾನು ನನ್ನ ರೂಮಿನಲ್ಲಿ ಮಲಗಿದೆ. ಆದರೆ ನಿದ್ದೆ ಬರುತ್ತಿರಲಿಲ್ಲ. ನನ್ನ ತಲೆಯಲ್ಲಿ ಅತ್ತಿಗೆಯ ಮುಖ ತಿರುಗುತ್ತಿತ್ತು. ಅವಳ ನಗು, ಅವಳ ಮಾತುಗಳು, ಅವಳ ಸುಂದರವಾದ ಮುಖ ಎಲ್ಲವೂ ನನ್ನ ಮುಂದೆ ಪದೇ ಪದೇ ಬರುತ್ತಿತ್ತು. ನಾನು ಮೊದಲೇ ಅವಳ ಸೌಂದರ್ಯಕ್ಕೆ ಮಾರುಹೋಗಿದ್ದೆ, ಆದರೆ ಎಂದಿಗೂ ನನ್ನ ಮನಸ್ಸಿನ ಮಾತನ್ನು ಹೊರಗೆ ಹೇಳಿರಲಿಲ್ಲ. ಅವಳು ನನ್ನ ಸ್ನೇಹಿತನ ಹೆಂಡತಿಯಾಗಿದ್ದಳು ಮತ್ತು ನನಗೆ ಸ್ನೇಹ ಮುಖ್ಯವಾಗಿತ್ತು. ಆದರೆ ಆ ರಾತ್ರಿ ನನ್ನ ಮನಸ್ಸಿನಲ್ಲಿ ಬೇರೆಯೇ ಏನೋ ನಡೆಯುತ್ತಿತ್ತು. ಆಗ ರಾತ್ರಿ ಸುಮಾರು 3:30ಗೆ ನನ್ನ ವಾಟ್ಸಾಪ್ಗೆ ಒಂದು ಮೆಸೇಜ್ ಬಂತು. ನಂಬರ್ ಅಪರಿಚಿತವಾಗಿತ್ತು. ಮೆಸೇಜ್ನಲ್ಲಿ ಹಾಯ್ ವಿನೋದ್ ಎಂದು ಬರೆದಿತ್ತು. ಇಷ್ಟು ರಾತ್ರಿಯಲ್ಲಿ ಯಾರೂ ಇರಬಹುದು ಎಂದು ನಾನು ಯೋಚಿಸಿದೆ. ನಾನು ಉತ್ತರಿಸಲಿಲ್ಲ. ಸ್ವಲ್ಪ ಸಮಯದ ನಂತರ ಅದೇ ನಂಬರ್ನಿಂದ ಮತ್ತೆ ಮೆಸೇಜ್ ಬಂತು. ಏನಾಯಿತು ವಿನೋದ್, ಮಲಗಿಬಿಟ್ಟೆಯಾ? ನಾನು ಉತ್ತರಿಸಿದೆ, ನಾನು ನಿಮ್ಮನ್ನು ಬಲ್ಲೆನೆ. ಆಗ ಉತ್ತರ ಬಂದಿತು, ಹೌದು, ನಾನು ಅಂಕಿತಾ. ನಾನು ಬೆಚ್ಚಿಬಿದ್ದೆ. ತಕ್ಷಣ ಬರೆದೆ, ಅತ್ತಿಗೆ, ನೀವು ಇನ್ನೂ ಮಲಗಿಲ್ಲವೇ? ಅವಳು ಹೇಳಿದಳು, ಇಲ್ಲ ವಿನೋದ್, ನನಗೆ ನಿದ್ದೆ ಬರುತ್ತಿಲ್ಲ, ನಿನ್ನೊಂದಿಗೆ ಸ್ವಲ್ಪ ಚಾಟಿಂಗ್ ಮಾಡೋಣ ಎಂದುಕೊಂಡೆ. ನಾನು ಹೇಳಿದೆ, ಅತ್ತಿಗೆ, ನೀವು ಇಷ್ಟು ಬೇಗ ನನಗೆ ಮೆಸೇಜ್ ಮಾಡುತ್ತೀರಿ ಎಂದು ನಾನು ಊಹಿಸಿರಲಿಲ್ಲ. ಅವಳು ಹೇಳಿದಳು, ಓ, ಹಾಗಾದರೆ ನಿನಗೆ ಖುಷಿ ಆಯಿತೋ ಇಲ್ಲವೋ?
ನಾನು ತಮಾಷೆಯಾಗಿ ಹೇಳಿದೆ, ಅತ್ತಿಗೆ, ಹಾಗೇನಿಲ್ಲ, ರೋಹಿತ್ ನಿಮಗೆ ನನ್ನ ನಂಬರ್ ಇನ್ನು ಕೊಟ್ಟಿಲ್ಲ ಎಂದು ನಾನು ಭಾವಿಸಿದ್ದೆ. ಅವಳು, ಸರಿ, ಪರವಾಗಿಲ್ಲ ಎಂದಳು. ನಂತರ ನಾನು ಕೇಳಿದೆ, ಏನಾಯಿತು ಅತ್ತಿಗೆ, ರೋಹಿತ್ ಇಲ್ಲದೆ ನಿದ್ದೆ ಬರುತ್ತಿಲ್ಲವೇ? ಮತ್ತು ನಾನು ನಗುವ ಎಮೋಜಿಯನ್ನು ಕಳುಹಿಸಿದೆ. ಅತ್ತಿಗೆ ಕೂಡ ಮೂಡಿಗೆ ಬಂದಳು ಮತ್ತು, ನನ್ನನ್ನು ಬಿಡು, ನೀನು ಇಷ್ಟು ರಾತ್ರಿಯವರೆಗೆ ಯಾಕೆ ಎಚ್ಚರವಾಗಿದ್ದೀಯೇ, ಗೆಳತಿಯಿಂದ ನಿದ್ದೆ ಬರುತ್ತಿಲ್ಲವೇ ಎಂದಳು. ನಾನು ನಗುತ್ತಾ ಹೇಳಿದೆ, ಇಲ್ಲ ಅತ್ತಿಗೆ, ನನಗೆ ಇನ್ನು ಯಾವ ಗೆಳತಿಯೂ ಇಲ್ಲ. ಮತ್ತು ನಾನು ದುಃಖ ಮತ್ತು ಅಳುವ ಎಮೋಜಿಯನ್ನು ಕಳುಹಿಸಿದೆ. ಅತ್ತಿಗೆ ಹೇಳಿದಳು, ಒಂದು ಗೆಳತಿಯನ್ನು ಮಾಡಿಕೋ, ನಿನ್ನ ವಯಸ್ಸು ಇಷ್ಟ ಆಗಿದೆ ಮತ್ತು ನೀನು ನೋಡಲು ತುಂಬಾ ಹ್ಯಾಂಡ್ಸಮ್ ಆಗಿದ್ದೀಯಾ. ಅವಳ ಹೊಗಳಿಕೆಯನ್ನು ಕೇಳಿ ನನ್ನ ಮನಸ್ಸು ಸಂತೋಷವಾಯಿತು. ನಾನು ಅವಕಾಶವನ್ನು ಬಳಸಿಕೊಂಡು ಹೇಳಿದೆ, ಅತ್ತಿಗೆ, ನಿಮ್ಮಂತಹ ಹುಡುಗಿ ಸಿಕ್ಕರೆ ನನ್ನ ಕನಸು ನನಸಾಗುತ್ತದೆ. ಹೀಗೆ ಹೇಳುವಾಗ ನನ್ನ ಮನಸ್ಸಿನಲ್ಲಿ ಭಯವೂ ಇತ್ತು, ಎಲ್ಲಿ ಅವಳು ಬೇಸರ ಮಾಡಿಕೊಳ್ಳುತ್ತಾಳೋ ಎಂದು. ಆಗ ಅವಳ ಉತ್ತರ ಬಂದಿತು, ಓ, ಹಾಗಾದರೆ ನಾನು ನಿನಗೆ ಇಷ್ಟವಾಯಿತೆ, ಹಾಗಾದರೆ ನನ್ನನ್ನು ನಿನ್ನ ಗೆಳತಿಯನ್ನಾಗಿ ಮಾಡಿಕೋ. ಮತ್ತು ಅವಳು ನಗುವ ಎಮೋಜಿಯನ್ನು ಕಳುಹಿಸಿದಳು. ಅವಳು ತಮಾಷೆ ಮಾಡುತ್ತಿದ್ದಾಳೆಂದು ನನಗೆ ಅನಿಸಿತು. ನಾನು ಕೇಳಿದೆ, ಅತ್ತಿಗೆ, ನೀವು ತಮಾಷೆ ಮಾಡುತ್ತಿದ್ದೀರಲ್ಲವೇ? ಅವಳು ಹೇಳಿದಳು, ಹುಚ್ಚ, ನಾನು ತಮಾಷೆ ಮಾಡುತ್ತಿಲ್ಲ, ನಿಜ ಹೇಳುತ್ತಿದ್ದೇನೆ, ನೀನು ನನ್ನನ್ನು ನಿನ್ನ ಗೆಳತಿಯನ್ನಾಗಿ ಮಾಡಿಕೋ. ನನ್ನ ಹೃದಯ ಜೋರಾಗಿ ಬಡಿಯಲು ಪ್ರಾರಂಭಿಸಿತು. ನಾನು ಬರೆದೆ, ಅತ್ತಿಗೆ, ನೀವು ನನ್ನ ಗೆಳತಿಯಾದರೆ ನಿಮ್ಮ ಪ್ರತಿಯೊಂದು ಷರತ್ತು ನನಗೆ ಒಪ್ಪಿಗೆ. ಅವಳು ಹೇಳಿದಳು, ಈ ವಿಷಯ ನಮ್ಮಿಬ್ಬರ ನಡುವೆ ಮಾತ್ರ ಇರಬೇಕು, ನಮ್ಮ ನಡುವೆ ಏನೋ ನಡೆಯುತ್ತಿದೆ ಎಂದು ಯಾರಿಗೂ ಹೇಳಬೇಡ. ನಾನು ಹೇಳಿದೆ, ಅತ್ತಿಗೆ, ನಾನು ಹುಚ್ಚನೇನಲ್ಲ, ಇಂತಹ ವಿಷಯವನ್ನು ಎಲ್ಲರಿಗೂ ಹೇಳಲು ಹೋಗುವುದಿಲ್ಲ. ನಂತರ ನಮ್ಮ ಸಂಭಾಷಣೆ ಸ್ವಲ್ಪ ಸಾಮಾನ್ಯವಾಗಿತ್ತು. ನಾನು ಹೇಳಿದೆ, ಅತ್ತಿಗೆ, ನೀವು ಈಗ ನನ್ನೊಂದಿಗೆ ಇಲ್ಲಿ ಇದ್ದಿದ್ದರೆ ನಾನು ನಿಮ್ಮನ್ನು ನನ್ನ ತೋಳುಗಳಲ್ಲಿ ತೆಗೆದುಕೊಂಡು ಮಲಗುತ್ತಿದ್ದೆ. ಅವಳು ಹೇಳಿದಳು, ನನಗೂ ನಿನ್ನಿಂದ ದೂರವಿರಲು ಇಷ್ಟವಿಲ್ಲ, ನೀನು ಇಲ್ಲಿಗೆ ಬಂದು ನನ್ನನ್ನು ನಿನ್ನ ತೋಳುಗಳಲ್ಲಿ ತೆಗೆದುಕೊಳ್ಳಬಹುದು, ನಾನು ಈಗ ಒಬ್ಬಳೇ ಇದ್ದೇನೆ. ನಾನು ಹೇಳಿದೆ, ಅತ್ತಿಗೆ, ಈಗಲೂ ಯೋಚಿಸಿ ನೋಡಿ, ನಾನು ಅಲ್ಲಿಗೆ ಬಂದರೆ ಏನಾದರೂ ಆಗುತ್ತದೆ. ಅವಳು ಹೇಳಿದಳು, ಹೌದು ಸರಿ, ನಾನು ನಿನ್ನ ಗೆಳತಿಯಲ್ಲವೇ, ಆದ್ದರಿಂದ ಸ್ವಲ್ಪ ನಾನು ನಿನ್ನನ್ನು ತಡೆಯುತ್ತೇನೆ, ನಂತರ ಏನಾಗುತ್ತದೋ ನೋಡೋಣ. ಒಂದು ಅನಿರೀಕ್ಷಿತ ಆಲಿಂಗನ. ನಾನು ಗಡಿಯಾರ ನೋಡಿದೆ, ರಾತ್ರಿ 3 ಆಗಿತ್ತು. ನಾನು ಯೋಚಿಸಿದೆ, ಈಗ ಹೋಗದಿದ್ದರೆ ಈ ಅವಕಾಶ ಮತ್ತೆ ಎಂದಿಗೂ ಸಿಗುವುದಿಲ್ಲ. ನಾನು ಅತ್ತಿಗೆಗೆ ಮೆಸೇಜ್ ಮಾಡಿದೆ, ಅತ್ತಿಗೆ, ನಾನು ಟೆರೆಸ್ಗೆ ಬರುತ್ತಿದ್ದೇನೆ, ನೀವು ನಿಮ್ಮ ಟೆರೆಸ್ ಬಾಗಿಲನ್ನು ತೆರೆದಿಡಿ. ನಮ್ಮ ಮನೆಗಳು ಒಂದಕ್ಕೊಂದು ಹೊಂದಿಕೊಂಡಿದ್ದವು ಮತ್ತು ಟೆರೆಸ್ನ ಒಂದು ಸಣ್ಣ ಗೋಡೆಯನ್ನು ದಾಟಿ ನಾನು ಅವಳ ಮನೆಗೆ ತಲುಪಬಹುದಿತ್ತು. ನಾನು ನಿಧಾನವಾಗಿ ಟೆರೆಸ್ ಗೋಡೆಯನ್ನು ದಾಟಿ ಅವಳ ಟೆರೆಸ್ಗೆ ತಲುಪಿದೆ. ಅತ್ತಿಗೆ ಬಾಗಿಲು ತೆರೆದಿಟ್ಟಿದ್ದಳು. ನಾನು ಒಳಗೆ ಹೋದೆ, ಬಾಗಿಲು ಮುಚ್ಚಿದೆ ಮತ್ತು ಅತ್ತಿಗೆಯ ಹತ್ತಿರ ಹೋಗಿ ಅವಳನ್ನು ತಬ್ಬಿಕೊಂಡೆ. ಅವಳ ಉಸಿರಾಟದ ಶಾಖ ಮತ್ತು ಅವಳ ದೇಹದ ಪರಿಮಳ ನನ್ನನ್ನು ಹುಚ್ಚನಾಗಿಸಿತು. ನಂತರ ಅವಳು ನನ್ನ ಕೈ ಹಿಡಿದು ತನ್ನ ಮಲಗುವ ಕೋಣೆಗೆ ಕರೆದುಕೊಂಡು ಹೋದಳು. ಮಲಗುವ ಕೋಣೆಗೆ ತಲುಪಿದ ತಕ್ಷಣ ನಾನು ಕೇಳಿದೆ, ಅತ್ತಿಗೆ, ನಾನು ಏನಾದರೂ ಕನಸು ಕಾಣುತ್ತಿದ್ದೇನೆ? ಅವಳು ಹೇಳಿದಳು, ವಿನೋದ್, ಇದು ಕನಸಲ್ಲ ಮತ್ತು ಈಗ ನೀನು ನನ್ನನ್ನು ಅತ್ತಿಗೆ ಎಂದು ಕರೆಯಬೇಡ, ಕೇವಲ ಅಂಕಿತಾ ಎಂದು ಕರಿ. ಅವಳ ಮಾತನ್ನು ಕೇಳಿ ನನ್ನ ಹೃದಯ ಇನ್ನಷ್ಟು ಹುಮ್ಮಸ್ಸಿನಿಂದ ತುಂಬಿತು. ಆ ರಾತ್ರಿ ನಾವು ಇಬ್ಬರೂ ಒಬ್ಬರನ್ನೊಬ್ಬರು ಮರೆತು ಹೋದೆವು. ನಾವು ಒಬ್ಬರಿಗೊಬ್ಬರು ಎಷ್ಟು ಪ್ರೀತಿ ಕೊಟ್ಟೆವೆಂದರೆ ಸಮಯದ ಅರಿವೇ ಇರಲಿಲ್ಲ. ಇಡೀ ರಾತ್ರಿ ನಾವು ಒಬ್ಬರಿಗೊಬ್ಬರು ಹತ್ತಿರವಾಗಿದ್ದೆವು. ಮುಂದಿನ 5 ದಿನ ರೋಹಿತ್ ಡೆಲ್ಲಿಯಲ್ಲಿ ಇರುವವರೆಗೂ ನಮ್ಮಿಬ್ಬರ ಸಂಬಂಧ ಇನ್ನಷ್ಟು ಗಟ್ಟಿಯಾಯಿತು. ನಾವು ದಿನದಲ್ಲಿ ಫೋನ್ನಲ್ಲಿ ಮಾತನಾಡುತ್ತಿದ್ದೆವು ಮತ್ತು ರಾತ್ರಿ ನಾನು ಅವಳ ಮನೆಗೆ ಹೋಗುತ್ತಿದ್ದೆ.
ನಾವು ಇಬ್ಬರೂ ಆ 5 ದಿನಗಳಲ್ಲಿ ಹಂಚಿಕೊಂಡ ಪ್ರೀತಿ ನನ್ನ ಜೀವನದ ಅತ್ಯಂತ ಸುಂದರವಾದ ಸಮಯವಾಗಿತ್ತು. ಕಹಿ ವಿದಾಯ. ಆದರೆ ಎಲ್ಲೋ ನನ್ನ ಮನಸ್ಸಿನಲ್ಲಿ ಈ ಸಂಬಂಧ ತಪ್ಪು ಎಂದು ಭಯವಿತ್ತು. ರೋಹಿತ್ ನನ್ನ ಗೆಳೆಯನಾಗಿದ್ದ ಮತ್ತು ನಾನು ಅವನ ನಂಬಿಕೆಯನ್ನು ಮುರಿಯುತ್ತಿದ್ದೆ. ಆದರೆ ಅಂಕಿತಾ ಜೊತೆ ಕಳೆದ ಕ್ಷಣಗಳು ಎಷ್ಟು ಸುಂದರವಾಗಿದ್ದವೆಂದರೆ ನಾನು ನನ್ನನ್ನು ತಡೆಯಲು ಸಾಧ್ಯವಾಗುತ್ತಿರಲಿಲ್ಲ. 5 ದಿನಗಳ ನಂತರ ರೋಹಿತ್ ವಾಪಸ್ ಬಂದ. ಅವನಿಗೆ ಪ್ರಮೋಷನ್ ಸಿಕ್ಕಿತ್ತು ಮತ್ತು ಅವನು ಡೆಲ್ಲಿಯಲ್ಲಿ ಪರ್ಮನೆಂಟ್ ಆಗಿ ಶಿಫ್ಟ್ ಆಗಬೇಕಿತ್ತು. ಈ ಸುದ್ದಿ ಕೇಳಿ ನನ್ನ ಹೃದಯ ಒಡೆದು ಹೋಯಿತು. ಅಂಕಿತಾ ಕೂಡ ತುಂಬಾ ದುಃಖಿತಳಾಗಿದ್ದಳು. ನಮ್ಮಿಬ್ಬರಿಗೂ ನಮ್ಮ ಈ ಸಂಬಂಧ ಇನ್ನು ಹೆಚ್ಚು ದಿನ ನಡೆಯುವುದಿಲ್ಲ ಎಂದು ತಿಳಿದಿತ್ತು. ಒಂದು ತಿಂಗಳ ನಂತರ ರೋಹಿತ್ ಮತ್ತು ಅಂಕಿತಾ ಡೆಲ್ಲಿಗೆ ಹೋದರು. ಹೋಗುವಾಗ ಅಂಕಿತಾ ಒಮ್ಮೆ ನನ್ನನ್ನು ತಬ್ಬಿಕೊಂಡು ಹೇಳಿದಳು, "ವಿನೋದ್, ನೀನು ನನಗೆ ಯಾವಾಗಲೂ ವಿಶೇಷವಾಗಿರುತ್ತೀಯ." ಅವಳ ಕಣ್ಣುಗಳಲ್ಲಿ ಕಣ್ಣೀರು ಇತ್ತು ಮತ್ತು ನನ್ನ ಕಣ್ಣುಗಳು ಕೂಡ ತೇವವಾಗಿದ್ದವು. ಈಗ ಅಂಕಿತಾ ಮತ್ತು ರೋಹಿತ್ ಡೆಲ್ಲಿಯಲ್ಲಿ ಇದ್ದಾರೆ. ನಾನು ಮತ್ತು ಅಂಕಿತಾ ಕೆಲವೊಮ್ಮೆ ಫೋನ್ನಲ್ಲಿ ಮಾತನಾಡುತ್ತೇವೆ, ಆದರೆ ಅದು ಮೊದಲಿನ ಮಾತಿನಂತೆ ಇರುವುದಿಲ್ಲ. ನನ್ನ ಹತ್ತಿರ ಈಗ ಕೇವಲ ಅವಳ ನೆನಪುಗಳಿವೆ. ಆ 5 ದಿನಗಳು ನನ್ನ ಜೀವನದ ಅಮೂಲ್ಯ ಭಾಗವಾಗಿ ಉಳಿದಿವೆ. ನಡೆದದ್ದು ಬಹುಶಃ ತಪ್ಪು ಎಂದು ನನಗೆ ತಿಳಿದಿದೆ, ಆದರೆ ಪ್ರೀತಿಗೆ ಯಾವುದೇ ಗಡಿ ಇರುವುದಿಲ್ಲ. ಸ್ನೇಹಿತರೆ, ಇದು ನನ್ನ ಮತ್ತು ಅಂಕಿತಾ ಅವರ ಕಥೆ. ಈ ಕಥೆ ನಿಮಗೆ ಹೇಗೆ ಅನಿಸಿತು? ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.